Priyank Kharge ವಿರುದ್ಧ ಇದೀಗ ಹೊಸ ಆರೋಪವೊಂದು ಕೇಳಿ ಬರ್ತಾ ಇದೆ. ಏನಾದರೂ ನಾವು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರೆ ಅದಕ್ಕೆ ಪ್ರಿಯಾಂಕ್ ಗಾಂಧಿಯವರೇ ಕಾರಣ ಅನ್ನುವಂತಹ ಕೂಗೊಂದು ಕೇಳಿ ಬಂದಿದೆ. ಏನಿದು ಪ್ರಕರಣ? ಯಾರು ಹೀಗೆ ಹೇಳ್ತಾ ಇರುವಂಥದ್ದು ನೋಡೋಣ. ನಮಗೆ ಬರಬೇಕಾಗಿರುವಂತಹ ಬಾಕಿ ಬಿಲ್ಲನ್ನು ಪಾವತಿ ಮಾಡದೆ ಯಾವಾಗಲೂ ಅಂದರೆ ದಿನನಿತ್ಯ ನಮಗೆ ಕಿರುಕುಳವನ್ನು ಕೊಡಲಾಗ್ತಾ ಇದೆ. ಹೀಗಾಗಿ ಕಿಯೋನಿಕ್ಸ್ ವೆಂಡರ್ದಾರರ ಕುಟುಂಬ ಸಮಸ್ಯೆಗೆ ಒಳಗಾಗಿದೆ. ನಮಗೆ ಒಂದು ದಯಾಮರಣವನ್ನು ನೀಡಿ ಹೀಗಂತ KEONICS vendors ಅಸೋಸಿಯೇಷನ್ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದಿದೆ. ಇನ್ನು ಕಿರುಕುಳದಿಂದ ಬೇಸತ್ತು ವೆಂಡರ್ಗಳು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಸಚಿವ Priyank Kharge, ಶಾಸಕ ಶರತ್ ಬಚ್ಚೇಗೌಡ ಕಾರಣ ಅಂತ ಹೇಳಿ ಪತ್ರದಲ್ಲಿ ಆರೋಪಿಸಲಾಗಿದೆ. ನಮಗೆ ನಿತ್ಯ ಕಿರುಕುಳವನ್ನು ಕೊಟ್ಟು ಕಿಯೋನಿಕ್ಸ್ ವೆಂಡರ್ದಾರರ ಬದುಕು ಕಿತ್ಕೊಂಡಿದ್ದಾರೆ. 450ರಿಂದ 500 ಜನ ವೆಂಡರ್ದಾರರ ಜೊತೆಗೆ ನಮ್ಮಲ್ಲಿ ಕೆಲಸ ಮಾಡುವ 6,000ಕ್ಕೂ ಹೆಚ್ಚು ಕುಟುಂಬಗಳನ್ನು ಸರ್ವನಾಶ ಮಾಡಿರುವ ಕಾರಣ ನಾವು ಬೇಸತ್ತು ಹೋಗಿದ್ದೀವಿ. ಹೀಗಾಗಿ ನಮ್ಮೆಲ್ಲರಿಗೂ ಒಂದೇ ಬಾರಿಗೆ ಸಾಯಲಿಕ್ಕೆ ದಯಾಮರಣವನ್ನು ಕೊಡಿ ಅಂತ ಹೇಳಿ KEONICS vendors ಅಸೋಸಿಯೇಷನ್ ಅಧ್ಯಕ್ಷ ವಸಂತ ಬಂಗೇರ ಹಾಗೂ ಸದಸ್ಯರು ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಇನ್ನು ರಾಜ್ಯದಲ್ಲಿ ಸುಮಾರು 48 ವರ್ಷಗಳಿಂದ ಕಿಯೋನಿಕ್ಸ್ ಕಾರ್ಯನಿರ್ವಹಿಸ್ತಾ ಇದೆ. 450ರಿಂದ 500ಕ್ಕೂ ಹೆಚ್ಚು ಸಣ್ಣ ಉದ್ಯಮಿದಾರರನ್ನ ನಿಗಮದಲ್ಲಿ ವೆಂಡರ್ದಾರರನ್ನಾಗಿ ನೋಂದಾಯಿಸಿಕೊಂಡು ಕಾರ್ಯನಿರ್ವಹಿಸ್ತಾ ಇದೆ. ದಶಕಗಳ ಕಾಲದಿಂದಲೂ ಕೂಡ ಕಿಯೋನಿಕ್ಸ್ ಸಂಸ್ಥೆಯು ವೆಂಡರ್ದಾರರ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡಿದೆ. ಆದರೆ ದಿಢೀರ್ ಅಂತ ಹೇಳಿ 2023ರಲ್ಲಿ ಸರ್ಕಾರ ಬದಲಾದ ತಕ್ಷಣ ವೆಂಡರ್ದಾರರ ಬಿಲ್ಲನ್ನು ತಡೆ ಹಿಡಿದು ನಾನಾ ರೀತಿಯಾಗಿ ಕಿರುಕುಳವನ್ನು ಕೊಡಲಿಕ್ಕೆ ಪ್ರಾರಂಭಿಸಲಾಗಿದೆ. 3ರಿಂದ 4 ತಿಂಗಳುಗಳ ಕಾಲ ಅಧಿಕಾರಿಗಳು ಹಾಗೂ ಸಚಿವರಲ್ಲಿ ನಾವು ಸಂಯಮದಿಂದ ಎಷ್ಟೇ ಕೇಳ್ಕೊಂಡ್ರು ಕೂಡ, ಮನವಿಯನ್ನ ಮಾಡಿಕೊಂಡ್ರು ಕೂಡ ಬಿಲ್ ಪಾವತಿ ಮಾಡಿಲ್ಲ. ಈ ಹಿಂದೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಂಥ ಅವರ ಬಳಿ ಕೂಡ ಕಮಿಷನ್ ರೂಪದಲ್ಲಿ 12ರಷ್ಟು ಲಂಚವನ್ನು ಕೇಳಿ ಕಿರುಕುಳವನ್ನು ಕೊಟ್ಟು ನಾವು ಲಂಚ ಕೊಡಲಿಕ್ಕೆ ಒಪ್ಪದೇ ಇದ್ದಾಗ ನಮ್ಮ ಬಿಲ್ ಪಾವತಿ ಮಾಡದೆ ತಡೆ ಹಿಡಿದಿದ್ರು. ನಾವುಗಳು ನಮ್ಮ ಅಸೋಸಿಯೇಷನ್ ಕಡೆಯಿಂದ ಅಸೋಸಿಯೇಷನ್ ಅಧ್ಯಕ್ಷ ವಸಂತ್ ಕೆ ಬಂಗೇರ ಹತ್ತಿರ ಎಲ್ಲರೂ ಚರ್ಚಿಸಿ ಆ ಭ್ರಷ್ಟ ಅಧಿಕಾರಿಯ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ವಿ. ಆದರೂ ಕೂಡ ಯಾವುದೇ ಪರಿಹಾರ ಸಿಕ್ಕಿರೋದಿಲ್ಲ ಅಂತ ಹೇಳಿ ದೂರಿದ್ದಾರೆ.